ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಬನ್ನಿ ಒಂದು ಹೊಸ ರೆಸಿಪಿಯೊಂದಿಗೆ, ಹೊಸ ಅಡುಗೆದೊಂದಿಗೆ, ಹೊಸ ವಿಡಿಯೋದೊಂದಿಗೆ ಬನ್ನಿ ಮತ್ತೆ ಬಂದಿದ್ದೇನೆ. ನಾನು ಒಂದೆರಡು ವಿಡಿಯೋ ಮಾಡಿ ಬಿಟ್ಬಿಟ್ಟಿದ್ದೆ, ಯಾಕಂದರೆ ನನಗೆ ಟೈಮೇ ಸಿಗಲ್ಲ ಈ ನಡುವೆ ಟೆನ್ಷನ್ಸು ಅದು ಇದು ಅಂತ ನಾನು ಜಾಸ್ತಿ ತಲೆ ಕೆಡ್ಸ್ಕೊತಾ ಇರಲಿಲ್ಲ. ಬಟ್ ಇನ್ನು ಮುಂದೆ ನಾನು ಕಂಟಿನ್ಯೂ ಮಾಡ್ತೀನಿ ಖಂಡಿತ. ನಾನು ಬೇರೆ ಚಾನಲ್ಗಳನ್ನು ಹಾಗೆ ಮಾಡಿದ್ದೀನಿ, ಬಿಟ್ಬಿಟ್ಟಿದ್ದೀನಿ. ಸೊ ನನಗೆ ಒಂಥರ ಗಿಲ್ಟಿ ಫೀಲ್ ಆಗ್ತಾಯಿದೆ. ಸೊ ಇನ್ಮೇಲೆ ನಾನು ಆ ಥರ ಮಾಡಲ್ಲ, ನಾನು ಕಂಟಿನ್ಯೂ ಮಾಡ್ತೀನಿ. ಎಷ್ಟೇ ಕಷ್ಟ ಬಂದ್ರೂ, ಎಷ್ಟೋ ಜನಕ್ಕೆ ಎಷ್ಟೆಷ್ಟೋ ಕಷ್ಟ ಇದೆ. ಸೊ ಆ ಕಷ್ಟಗಳ ಮುಂದೆ ನಂದು ಏನೇನೂ ಇಲ್ಲ ಅಂತ ಅನಿಸುತ್ತೆ. ಸೊ ಹಾಗಾಗಿ ಬನ್ನಿ ಇವತ್ತು ನಾನು ಏನಂದರೆ ಪೊಟ್ಯಾಟೊ ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಉದ್ದುದ್ದಾಗಿ ಕಟ್ ಮಾಡಿರೋದು. ನೋಡಿ ಎಷ್ಟು ಚೆನ್ನಾಗಿದೆ. ಇದನ್ನು ಫ್ರೆಂಚ್ ಫ್ರೈಸ್ ಮಾಡೋಣ ಬನ್ನಿ. ತುಂಬ ಜನಕ್ಕೆ ಏನಾಗುತ್ತೆ ಅಂತಂದರೆ ಮನೇಲಿ ಮಾಡಿದಾಗ ಮೆತ್ತ ಮೆತ್ತಗಾಗುತ್ತೆ, ಕ್ರಿಸ್ಪಿ ಕ್ರಿಸ್ಪಿ ಬೇಕು ಅಲ್ವಾ. ಇವಾಗ ಫ್ರೆಂಚ್ ಫ್ರೈಸ್ ಅಂದರೆ ಕ್ರಿಸ್ಪಿಯಾಗಿರಬೇಕು, ಬಾಯಲ್ಲಿ ಇಟ್ಟ ತಕ್ಷಣವೇ ಸ್ವಲ್ಪ ಹೊರಗಡೆ ಕ್ರಂಚಿ, ಒಳಗಡೆ ಸ್ಮೂತಾಗಿರಬೇಕು, ಆ ಥರ ಇರಬೇಕು ಅಂತ ಇಷ್ಟಪಡ್ತಾರೆ. ಬನ್ನಿ ಅದೇ ಥರ ಇವತ್ತು ಮಾಡೋಣ, ಓಕೆನಾ. ಫಸ್ಟು ಇದನ್ನು ನಾನು ತೊಳ್ಕೊಂಡ್ಬಿಟ್ಟು ಆರಿಸ್ತೀನಿ, ಓಕೆನಾ. ಯಾಕಂದರೆ ಇದು ಡ್ರೈ ಡ್ರೈ ಇರಬಾರ್ದು. ಈ ಥರ ಡ್ರೈ ಡ್ರೈ ಇದ್ದರೆ ಖಂಡಿತ ಮತ್ತೆ ಮೆತ್ತಗಂತೂ ಆಗೇ ಆಗುತ್ತೆ. ಸೊ ಹಾಗಾಗಿ ಇದನ್ನು ಫಸ್ಟು ನಾನು ಚೆನ್ನಾಗಿ ತೊಳ್ಕೊಂಡು ಒರೆಸ್ಕೊಂಡು ಬರ್ತೀನಿ ರೀ. ಇಲ್ಲಿ ನೋಡಿ, ಇದನ್ನು ಚೆನ್ನಾಗಿ ತೊಳಿತಾ ಇದ್ದೀನಿ ನಾನು, ಯಾಕಂದರೆ ಇದು ಮಣ್ಣಲ್ಲಿ ಭೂಮಿಯಲ್ಲಿ ಬೆಳೀತಾರಲ್ವಾ, ಸೊ ಗೊತ್ತಿರುತ್ತೆ. ಸೊ ಗಲೀಜಿರುತ್ತೆ ಫುಲ್ಲು. ಸೊ ಚೆನ್ನಾಗಿ ಒಂದು 2-3 ಸಾರಿ ತೊಳ್ಕೊತೀನಿ ಇದನ್ನು. ನೋಡಿ ಎಷ್ಟು ಗಲೀಜು ಬರ್ತಾ ಇದೆ ನೀರು, ನೋಡ್ತಾ ಇದ್ದೀರಲ್ವಾ. ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ವೈಟಾಗಿ ಇವಾಗ. ಸೊ ಮಕ್ಕಳಿಗೆ ಇಷ್ಟ ಆಗೋ ಪದಾರ್ಥ ಎಲ್ಲ ಇದೇ ಇರುತ್ತಲ್ವ, ಇದು ಆಗಲಿ ಗೋಬಿ ಆಗಲಿ. ಒಂದು ದಿವಸ ನಾನು ಡ್ರೈ ಗೋಬಿನೂ ಮಾಡಿ ತೋರಿಸ್ತೀನಿ, ತುಂಬ ಸಖತ್ ಟೇಸ್ಟಿಯಾಗಿರುತ್ತೆ, ಅನ್ಬಿಲೀವಿಬಲು. ಅಷ್ಟೊಂದು ಸೇಮ್ ನಾವು ಹೆಂಗೆ ಅಂದರೆ ಹೋಟ್ಲಲ್ಲಿ ತಿಂದಿರ್ತೀವಿ ನೋಡಿ, ಸೇಮ್ ಅದೇ ಥರ ಇರುತ್ತೆ, ಹೆಲ್ದಿಯಾಗೂ ಇರುತ್ತೆ. ಅದನ್ನು ಸೋಯಾ ಸಾಸು ಮತ್ತು ಅದು ಯಾವ್ದ್ಯಾವುದೋ ಸಾಸ್ ಬಳಸಿ ಹಾಕ್ತಾರಲ್ವ, ಅದು ಬಳಸದೆ ನಾನು ಮಾಡಿ ತೋರಿಸ್ತೀನಿ, ಸಖತ್ ಟೇಸ್ಟಿಯಾಗಿರುತ್ತೆ. ಚಿನ್ನ ಒಂದು ಬಟ್ಟೆ ತೊಗೊಂಡು ಮಗ ಚಲೋ, ಓಕೆನಾ. ನೋಡಿ ಇದನ್ನು ಚೆನ್ನಾಗಿ ಒಣಗಿಸ್ಕೊತೀನಿ ನಾನು, ಆಮೇಲೆ ನಿಮಗೆ ಸಿಗ್ತೀನಿ. ಬಾಯ್.
ನೀವು ಫ್ರಿಜ್ಜಲ್ಲಿ ಇಟ್ಕೋಬೋದು, ಇದನ್ನು ಹಾಫ್ ಫ್ರೈ ಮಾಡಿ ಫ್ರಿಜ್ಜಲ್ಲಿ ಇಟ್ಕೋಬೋದು, ಬೇಕಾದಾಗ ಬೇಕಾದಾಗ ಫ್ರೈನೂ ಮಾಡ್ಕೋಬೋದು. ಆ ಥರ ನಾನು ತೋರಿಸ್ತೀನಿ ಇವತ್ತು. ಇದನ್ನು ಒಂದು 5-10 ನಿಮಿಷ ಡ್ರೈ ಆಗಕ್ಕೆ ಬಿಡ್ತೀನಿ. ಇದನ್ನು ಒಂದು 5-10 ನಿಮಿಷ ಡ್ರೈ ಆಗಕ್ಕೆ ಬಿಡ್ತೀನಿ ನಾನು ಇದೇ ಥರ. ಇಲ್ಲಿ ನೋಡಿ, ಇದು ಚೆನ್ನಾಗಿ ಸ್ವಲ್ಪ ಆರ್ಕೊಂಡಿದೆ ಇಲ್ಲಿ ನೋಡಿ, ಓಕೆನಾ. ಇದನ್ನು ಒಂಚೂರು ನೀರಿಲ್ಲ ಇದಕ್ಕೆ. ನೀರಿದ್ದರೆ ಏನಾಗುತ್ತೆ ಅಂದರೆ ನೀರು ನೀರಾಗೋಗುತ್ತೆ. ಸೊ ಹಂಗೆ ಬೇಡ ನಮಗೆ, ಚೆನ್ನಾಗಿ ಒಣಗಬೇಕಿದೆಲ್ಲ. ನೋಡಿ ಎಷ್ಟು ಚೆನ್ನಾಗಿ ಡ್ರೈ ಆಗಿದೆ. ಇವಾಗ ಇದನ್ನು ತೊಗೋಬೋದು. ಏನಿಲ್ಲ, ಒಂದು 5 ನಿಮಿಷ ಅಷ್ಟೇ, ಇನ್ನೇನಿಲ್ಲ ಇದಕ್ಕೆ ಮಾಡೋ ಕೆಲಸ ಇಷ್ಟೇ. ನೋಡಿ ಎಷ್ಟು ಚೆನ್ನಾಗಿ, ಓಕೆನಾ. ಬಟ್ಟೆ ಮಾತ್ರ ಕಾಟನ್ ತೊಗೋಬೇಕು, ಇಲ್ಲಾಂದರೆ ಅದು ಡ್ರೈ ಆಗಲ್ಲ. ಇದು ನೀರು ನೀರಿರುತ್ತೆ, ನೀರು ನೀರಾದರೆ ಅಫ್ಕೋರ್ಸ್ ಮತ್ತೆ ಮೆತ್ತಗಾಗೋಗುತ್ತೆ. ಸೊ ಮೆತ್ತಗೆ ಬೇಡ ನಮಗೆ, ನಮಗೆ ಕ್ರಿಸ್ಪಿ ಆಗಬೇಕು. ಹೊರಗಡೆ ಕ್ರಿಸ್ಪಿ, ಒಳಗಡೆ ಕ್ರಂಚಿ. ಮೌತ್ ವಾಟ್ರಿಂಗ್ ಆಗ್ತಾ ಇದೆ ಇವಾಗ, ಬಾಯಲ್ಲಿ ನೀರು ಬರ್ತಾ ಇದೆ ನೆನೆಸ್ಕೊಂಡ್ರೇ ಅಲ್ವಾ. ಸೊ ಬೇಗ ದಿಢೀರಂತ ಒಂದು 5 to 10 ಮಿನಿಟ್ಸಲ್ಲೇ ಆಗೋಗುತ್ತಿದು. ಇದಕ್ಕೆ ಏನು ಬೇಡ, ಪೊಟ್ಯಾಟೊ ಒಂದಿದ್ರೆ ಸಾಕು. ಆಮೇಲೆ ಏನಪ್ಪ ಅಂತಂದರೆ ನಿಮಗೆ ಕಾರ್ನ್ ಹಿಟ್ಟಿರಬೇಕು. ಇದನ್ನೇ ಮೆಕ್ಕೆಜೋಳ ಹಿಟ್ಟು ಅಂತಾರಲ್ವ, ಅದು ಇರಬೇಕು ಇದು, ಓಕೆನಾ. ನೋಡಿ ನೋಡಿ, ನಾನಿವಾಗ ಇದನ್ನು ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಕಾಣಿಸ್ತಾ ಇದೆಯಾ? ಚೆನ್ನಾಗಿ ಕೋಟ್ ಆಗೋ ಥರ. ಇದರಿಂದನೇ ಮೇನ್ ಕ್ರಿಸ್ಪ್ ಬರೋದು. ಈ ನಾವು ಇದು ತೊಗೊತೀವಿ ನೋಡಿ, ಹಾಫು, ಬರೀ ಇದು ಜಸ್ಟ್ ಕರಿಯೋದು ಕೊಡೋದು. ಶಾಪಲ್ಲೆಲ್ಲ ಅವರು ಇದೇ ಥರ ಮಾಡಿರ್ತಾರೆ. ನಿಮಗೆ ಇದನ್ನು ಕಲಸಿಕ್ಕಿರ್ತಾರೆ ಚೆನ್ನಾಗಿ. ಅದಕ್ಕೆ ಅದು ಮೇಲೆ ಬೆಳ್ಳಗೆ ಬೆಳ್ಳಗಿದ್ದಿರುತ್ತೆ ನಿಮಗೆ.
ಇದರಲ್ಲಿ ಸ್ವಲ್ಪ ಸಾಲ್ಟ್ ಕಂಟೆಂಟ್ ಇರುತ್ತೆ ಕಾರ್ನ್ ಹಿಟ್ಟಲ್ಲಿ. ನಾನು ಫಸ್ಟ್ ಟೈಮ್ ಮಾಡಿದಾಗ ನನಗೆ ಏನಾಗಿತ್ತು ಅಂದರೆ, ಸಾಲ್ಟು ನಾನು ಜಾಸ್ತಿ ಹಾಕಿಬಿಟ್ಟಿದ್ದೆ. ಇದರಲ್ಲೂ ಸಾಲ್ಟ್ ಕಂಟೆಂಟ್ ಇರುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ. ತುಂಬ ಉಪ್ಪು ಸ್ವಲ್ಪ ಜಾಸ್ತಿ ಅನ್ನಿಸ್ತಾ ಇತ್ತು. ಕಾರ್ನ್ ಹಿಟ್ಟು ಬಳಸಿದಾಗ ಸ್ವಲ್ಪ ಉಪ್ಪು ಕಮ್ಮಿ ಹಾಕ್ಕೊಳ್ಳಿ ಅಂತ ಪ್ರೆಫರ್ ಮಾಡ್ತೀನಿ. ಓಕೆನಾ? ನೋಡ್ತಾ ಇದ್ದೀರಲ್ವ ಈ ಥರ. ಇವಾಗ ನೋಡಿ ಹೆಂಗಾಗಲ್ಲ ಇದು ಕ್ರಿಸ್ಪು ಅಂತ ನಾನು ನೋಡೇ ಬಿಡ್ತೀನಿ ಅಲ್ವಾ? ಅಂಗಡಿ ಥರನೇ ಹೇಗಾಗಲ್ಲ ಅಂತ ನಾನು ನೋಡ್ತೀನಿ. ಈ ಮಕ್ಳೇನು ಮಾಡ್ತಾರೆ, ಬರೀ 100 ರೂಪಾಯಿ, 150 ಎಲ್ಲ ತಗೊಂಡು ತಗೊಂಡು ತಿಂದ್ಬಿಡ್ತಾರೆ. ಏನಿಲ್ಲ, ಒಂದು 30 ರೂಪಾಯಿ ಕಾರ್ನ್ ಡಬ್ಬಿ ಇದ್ದರೆ ಸಾಕು ನಮಗೆ. ಕಾರ್ನ್ ಹಿಟ್ಟು, ಅದಕ್ಕೇನಂತಾರೆ, ಕಾರ್ನ್ಫ್ಲೋರ್ ಹಿಟ್ಟು. ಬನ್ನಿ ಇವಾಗ ಎಣ್ಣೆ ಕಾಯಕ್ಕಿಡುವ. ಎಣ್ಣೆ ಇಲ್ಲಿ ಬಿಸಿ ಇಟ್ಟಿದ್ದೀನಿ, ಇದು ಎಣ್ಣೆ ಹಾಕೋಣ. ಸೊ ನೋಡಿ, ಫ್ರೆಶ್ ಎಣ್ಣೆ ಹಾಕ್ತಾಯಿದ್ದೀನಿ. ಹಾಕುವಾಗ ನಿಮಗೆ ಕಾಣಿಸುತ್ತೆ, ಇಲ್ಲಿ ಕಾಣಿಸ್ತಾ ಇದೆಯಾ? ಈ ಫ್ರೆಂಚ್ ಫ್ರೈ ಮಾಡುವಾಗ ಮಾತ್ರ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ತಗೋಬೇಕು, ಯಾಕಂದರೆ ಇದು ಇಲ್ಲಾಂದರೆ ತಳ ಹಿಡಿಯುತ್ತೆ. ಪೊಟ್ಯಾಟೊ ಅಲ್ವಾ, ಸ್ವಲ್ಪ ತಳಕ್ಕೆ ಮೆತ್ಕೊಳ್ಳುತ್ತೆ. ಸೊ ಹಾಗಾಗಿ ಕಾಯಕ್ಕೆ ಇಟ್ಟಿದ್ದೀನಿ ಎಣ್ಣೆನ. ಕಾಣಿಸ್ತಾ ಇರ್ಬೋದು ಇವಾಗ ನಿಮಗೆ.
ನೋಡಿ, ಏನೂ ಇಲ್ಲ, ಏನಂದರೆ ಏನೂ ಇಲ್ಲ ಇಲ್ಲಿ. ಜಸ್ಟ್ ಪೊಟ್ಯಾಟೊ ಕಟ್ ಮಾಡೋದ್ಕೊಳ್ಳೋದು ಅಷ್ಟೇ ಕೆಲಸ. ನೋಡಿ, ಇದು ಹಾಕಿದ್ದೀನಿ, ಹಿಟ್ಟು ಕಲಸಿದ್ದೀನಿ, ಇಟ್ಟಿದ್ದೀನಿ ಅಷ್ಟೇ. ಸೊ ಎಣ್ಣೆ ಕಾಯಬೇಕು ಚೆನ್ನಾಗಿ ಸ್ವಲ್ಪ. ಮೇಲೆ ಉಪ್ಪು ಖಾರ ಎಲ್ಲ ಮೇಲೆ ಉದುರ್ಸ್ಕೊಂಡು ತಿಂದರೆ ಏನು ಸಖತ್ತಾಗಿರುತ್ತೆ, ಕೇಳಬೇಡಿ ನೀವು, ಅಷ್ಟೊಂದು ಚೆನ್ನಾಗಿರುತ್ತೆ. ನೋಡಿ, ಇವಾಗ ನಾನು ಕಾಣಿಸ್ತೀನಿ, ನಾನು ಮಾಡೋ ಕೆಲಸನೂ ಕಾಣಿಸುತ್ತೆ. ನೀರು ಮಿಕ್ಸ್ ಆಗಿದೆ ಅನಿಸುತ್ತೆ, ಇದಾಗ್ತಾ ಇದೆ ಅದು. ಈ ಥರ ನಿಮಗೂ ಫ್ಲಾಪ್ಗಳಾಗುತ್ತೆ ಅನ್ಸ್ಕೊತೀನಿ ಮನೇಲಿ. ಮನೆ ಅಂದಮೇಲೆ ಸಹಜ ಎಲ್ಲನೂ. ನಾನು ಟೆಸ್ಟ್ ಮಾಡ್ತೀನಿ ಒಂದೇ ಒಂದು ಹಾಕಿ. ಎಸ್, ಎಣ್ಣೆ ಕಾಯ್ದಿದೆ ಚೆನ್ನಾಗಿ. ಎಸ್, ಕಾಯ್ದಿದೆ, ಅದಾಗದೆ ರೊಟೇಟ್ ಆಗ್ತಾ ಇದೆ. ಬನ್ನಿ ತೋರಿಸ್ತೀನಿ ನಿಮಗೆ. ನೋಡಿ, ಎಷ್ಟು ಕ್ರಿಸ್ಪಾಗಿ ಕಾಣಿಸ್ತಾ ಇದೆ ಅಲ್ವಾ ನಿಮಗೆ? ಕಾಣಿಸ್ತಾ ಇದೆಯಾ? ಇನ್ನೊಂದು ಸ್ವಲ್ಪ ಕರೆದ್ರೆ ಇನ್ನೂ ಚೆನ್ನಾಗಾಗುತ್ತೆ ಅದು. ನೋಡಿ, ಆಮೇಲೆ ಅದು ಪೊಟ್ಯಾಟೊ ಹಾಕಿದ್ರೆ ಎಣ್ಣೆ ಎಲ್ಲ ಹಿಡ್ಬಿಡುತ್ತೆ. ನಾವು ಹಾಗೆ ಹಾಕಿದ್ರೆ ಇದು ಎಣ್ಣೆನೂ ಹಿಡಿಯಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಹಂಗಂಗೆ ಆಗ್ಬಿಡುತ್ತೆ. ನೋಡಿ, ಕಾಣಿಸ್ತಾ ಇದೆಯಾ ನಿಮಗೆ? ಇದೇ ಥರ ಇರುತ್ತೆ ಫ್ರೆಂಚ್ ಫ್ರೈಸು ಹೋಟ್ಲಲ್ಲೂ, ಸೇಮ್ ಮೆಥಡ್. ಇವಾಗ ಒಂದು ಸ್ವಲ್ಪ ಜಾಸ್ತಿ ಹಾಕಿ ನೋಡುವ ಬನ್ನಿ, ಯಾಕಂದರೆ ನಾನು ನೋಡಿದೆ ಎಣ್ಣೆ ಕಾಯ್ದಿದೆಯೋ ಇಲ್ವೋ ಅಂತ. ಇವಾಗ ಹಾಕೋಣ ಬನ್ನಿ ಜಾಸ್ತಿ, ಇಷ್ಟೊಂದು ಬೇಡ.
ನೋಡಿದ್ರೆ ಒಂದು ಮೆತ್ಕೊತಾ ಇಲ್ಲ, ಒಂದು ಇದಾಗ್ತಾ ಇಲ್ಲ, ಎಷ್ಟು ಚೆನ್ನಾಗಿ ಆಗ್ತಾ ಇದೆ ಫುಲ್ಲು. ಇದು ಏನು ಮಾಡ್ತಾರೆ ಗೊತ್ತಾ, ಹೋಟ್ಲಲ್ಲಿ ಈ ಥರ ಹಾಫ್ ಬಾಯ್ಲ್ ಮಾಡಿರ್ತಾರೆ. ಆಮೇಲೆ ನಮಗೆ ಬೇಕಾದಾಗ ಬೇಕಾದಾಗ ಮಾತ್ರ ಅವರು ಫುಲ್ ಮತ್ತೆ fry crispy crispy crunchy crunchy ನಮಗೆ ಫ್ರೈ ಮಾಡಿಕೊಡ್ತಾರೆ. ಇಲ್ಲ ಅವರು ಬಾಕಿ ಟೈಮಲ್ಲಿ ಏನು ಮಾಡ್ತಾರೆ ಅಂದರೆ ಈ ಥರ ಅವರು ಫ್ರೈ ಮಾಡಿರ್ತಾರೆ ಸ್ವಲ್ಪ. ನೋಡಿ, ಒಂಚೂರು ಹಿಟ್ಟು ಎಣ್ಣೆಯಲ್ಲಿ ಬಿಟ್ಕೊಂಡಿಲ್ಲ, ಅದನ್ನು ನೀವು ನೋಡ್ತಾ ಇದ್ದೀರಾ, ಒಂಚೂರು ಎಣ್ಣೆ ಬಿಟ್ಕೊಂಡಿಲ್ಲ ಹಿಟ್ಟಲ್ಲಿ. ಎಣ್ಣೆ ಹೋಗಲಿ ಅಂತ ನಾನು ಈ ಥರ ಮಾಡಿದೆ. ನೋಡಿ, ಸೌಂಡ್ ಬರ್ತಾ ಇರಬೇಕು ನಿಮಗೆ. ಮತ್ತೆ ಇನ್ನೊಂದು ಇದು ಹಾಕ್ತಾ ಇದ್ದೀನಿ ನಾನು. Easy method.
ಇದು ಫುಲ್ ಮಾಡಿಬಿಟ್ಟು ನಿಮಗೆ ಲಾಸ್ಟ್ ಸ್ಟೆಪ್ಪಲ್ಲಿ ಸಿಗ್ತೀನಿ, ಇಲ್ಲಾಂದರೆ ಯಾಕೆ ತುಂಬ ದೊಡ್ಡದಾಗುತ್ತೆ ವಿಡಿಯೋ, ಅದಕ್ಕೆ. ಬಾಯ್ ಬಾಯ್. ನೋಡಿ, ಇದು ನನ್ನ ಲಾಸ್ಟ್ ಬ್ಯಾಚು. ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂದರೆ ಕೇಳಬೇಡಿ. ಇಲ್ಲಿ ನೋಡಿ, ನಾನು ಸ್ವಲ್ಪ ಬ್ರೌನ್ ಬ್ರೌನ್ ಆಗಿ ಇಟ್ಟಿದ್ದೀನಿ, ಯಾಕಂದರೆ ನಮ್ಮ ಮನೇಲಿ ವೈಟ್ ವೈಟ್ ಇದ್ದರೆ ನೀನು ಮಾಡೇ ಇಲ್ಲ ಅಂತಾರೆ, ಅದಕ್ಕೆ. ಇಲ್ಲಿ ನೋಡಿ, ಸಖತ್ತಾಗಿದೆ. ಈ ಹೋಟ್ಲಲ್ಲಿ ಕೊಡ್ತಾರಲ್ಲ, ಈ ಥರ ಕೊಡ್ತಾರೆ ನೋಡಿ. ಇದೇ ಥರ ಒಂದನ್ನು ತೆಗೆದು ತೋರ್ಸ ನಿಮಗೆ? ಬೇಡ, ನಮ್ಮ ಮನೇಲಿ ತಿನ್ನಲ್ಲ, ಆಮೇಲೆ ಇಷ್ಟೆಲ್ಲ ವೇಸ್ಟ್ ಆಗಿ ಹೋಗುತ್ತೆ. ಬಿಸಿ ಬಿಸಿಯಾಗಿ ತಿಂದರೆ ಸಖತ್ತಾಗಿರುತ್ತೆ. ನಮ್ಮ ಮನೇಲಿ ಕೆಚಪ್ ಖಾಲಿ ಆಗಿದೆ, ಇಲ್ಲಾಂದರೆ ಕೆಚಪ್ ಜೊತೆನೇ ನಾನು ತೋರಿಸ್ತಾ ಇದ್ದೆ ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತ. ಬಟ್ ಅನ್ಫಾರ್ಚುನೇಟ್ಲಿ ನಮ್ಮ ಮನೇಲಿ ಕೆಚಪ್ಪು ಖಾಲಿ. ಎಣ್ಣೆ ಮಾತ್ರ ಚೆನ್ನಾಗಿ ಒಣಗಬೇಕು, ಇಲ್ಲಾಂದರೆ ಆಗಲ್ಲ ಅದು. ನೋಡಿ ಹೆಂಗೆ ಅನ್ನಿಸ್ತಾ ಇದೆ ಅಲ್ವಾ, ಕ್ರಿಸ್ಪಿ ಕ್ರಿಸ್ಪಿ. ನೋಡಿ ಬಿಸಿ ಇದೆ ಇದು. ಸ್ವಲ್ಪ ಇದರಲ್ಲಿ ಸಾಲ್ಟ್ ಸ್ಪ್ರಿಂಕಲ್ ಮಾಡ್ಬೋದು. ಕಾಣಿಸ್ತಾ ಇದೆ ಅಲ್ವಾ ನಿಮಗೆ? ಸ್ವಲ್ಪ ಉಪ್ಪು ಸ್ಪ್ರಿಂಕಲ್ ಮಾಡೋಣ ಇದರಲ್ಲಿ, ಓಕೆನಾ? ಉಪ್ಪು ಇಲ್ಲ ಅಂದರೆ ತಿನ್ನೋಕ್ಕಾಗುತ್ತಾ? ನೋ ವೇ, ಖಂಡಿತ ತಿನ್ನೋಕ್ಕಾಗಲ್ಲ. ಸೊ ನಮ್ಮ ಮನೇಲಿ ಇವತ್ತು ಕೆಚಪ್ ಖಾಲಿಯಾಗಿದೆ. ಸೊ ನಾವು ಉಪ್ಪು ಖಾರದೊಂದಿಗೆ ಇವತ್ತು ತಿನ್ನೋಣ. ಬಿಸಿ ಬಿಸಿ ಇದೆ, ಸೌಂಡ್ ಬರ್ತಾ ಇದೆ ಅಲ್ಲ, ಎಷ್ಟು ಚೆನ್ನಾಗಾಗಿದೆ ಅಂತ. ಕ್ರಿಸ್ಪಿ ನೋಡೋಕ್ಕೂ ಕಾಣಿಸ್ತಾ ಇದೆ ಅಲ್ವಾ? ಬಾಯಲ್ಲಿ ನೀರು ಬರ್ತಾ ಇದೆ ನನಗೆ, ಅಷ್ಟೊಂದು ತಿನ್ನಬೇಕು, ಕಂಟ್ರೋಲ್ ಆಗ್ತಾ ಇಲ್ಲ. ಸೊ ಬನ್ನಿ ಹ್ಯಾಂಡ್ ವಾಶ್ ಮಾಡಿ ನಿಮಗೆ ತಿಂದು ತೋರಿಸ್ತೀನಿ ನಾನು.
So it's time to taste. ಸಖತ್ತಾಗಿದೆ ನಿಜ. ಚೆನ್ನಾಗಿದೆ. ಸೊ ನೀವು ಹೊರಗಡೆ ಹೋಗಿ ತಿನ್ನೋ ಬದಲು ನೋಡಿ, ಜಸ್ಟ್ ಒಂದು 20 ರೂಪಾಯಿ ಪೊಟ್ಯಾಟೊ ಕಾರ್ನ್, ಒಂದು ಕಾರ್ನರ್ ಪ್ಯಾಕೆಟ್ ತೊಗೊಂಡ್ಬಂದರೆ ಒಂದು 4-5 ಸಾರಿ ಯೂಸ್ ಆಗುತ್ತೆ ನಿಮಗೆ. ನೋಡಿ, ಇಷ್ಟು ರೆಡಿಯಾಗಿ ನೋಡಿ ಕಾಣಿಸ್ತಾ ಇದೆಯಾ? ಇಷ್ಟು ರೆಡಿಯಾಗಿ ಮತ್ತೆ ಇಷ್ಟು ರೆಡಿಯಾಗಿದೆ. ಸೊ ನೋಡಿ, ಒಂದು ಫೋಟೋನೇ ತೊಗೊತೀನಿ ನಾನು. ಚಿನ್ನ, ಒಂದು ಫೋಟೋ ತೆಗೆಯಪ್ಪ, ಬ್ಯಾಡ್ ಬಿಡು.
ಅದೇ ಅಂತ ಖುಷಿ.
ಓಕೆ, ಸೊ ಇದೇ ಥಂಬ್ನೇಲ್ ನಂದಿವತ್ತು. ನಾನು ಈ ಫ್ರೆಂಚ್ ಫ್ರೈನ ಎಂಜಾಯ್ ಮಾಡ್ತೀನಿ. ಸೊ ನೀವು ಇದೇ ಥರ ಮನೇಲಿ ನೋಡಿ, ಸೌಂಡ್ ಬರ್ತಾ ಇದೆಲ್ಲ. ಸೊ ನೀವು ಇದೇ ಥರ ಮಾಡಿ. ಸುಮ್ಮನೆ ಯಾವ್ದ್ಯಾವುದೋ ಯಾವ ಎಣ್ಣೆ ಹೆಂಗಿರುತ್ತೋ, ತುಂಬ ದಿವ್ಸಕ್ಕೊಂದು ಸಾರಿ ಅಂದರೆ ಓಕೆ. ಈ ಮಕ್ಕಳಿಗೆ ಈ ನಡುವೆ ಎಲ್ಲ ಈ ಥರದ್ದೇ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನೀವು ಮನೇಲೇ ಆದಷ್ಟು ಆದಷ್ಟು ಮನೆಯಲ್ಲೇ ಟ್ರೈ ಮಾಡಿ ಅಂತ ಹೇಳ್ತಾ, ಮತ್ತೆ ಹೊಸ ವೀಡಿಯೋ ಮತ್ತು ಹೊಸ ಕುಕ್ಕಿಂಗ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ.